ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ನಾವು ಕೂಡ ಆರಾಮದೇವು ನೋಡ್ರಿ. ಇವತ್ತು ಬೆಳಗ್ಗೆನೆ ವೀಡಿಯೋ ಮಾಡ್ಕೋತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಈಗ ಎಂಟು ಗಂಟೆಗೆ ಹೋಗ್ತಾರೆ ಅವ್ರ ಕೆಲ್ಸಕ್ಕೆ, ಹಾಗಾಗಿ ಜಲ್ದಿನೇ ಎದ್ದೀನಿ ರೀ. ಬೇಗ ಐದುವರೆ ಆಗ್ಯದ್ರಿ. ಈಗ ಒಲೆ ಮ್ಯಾಗ ಬ್ಯಾಳೆ ಹಾಕ್ಬೇಕಂತೇಳಿ ಉರಿ ಹಚ್ಚಿದ್ದೀನಿ ನೋಡ್ರಿ. ಒಂದೇ ಒಲೆ ಅದಲ್ರಿ, ಹಾಗಾಗಿ ಗ್ಯಾಸ್ ಇಲ್ಲ ಏನಿಲ್ಲ ರೀ. ಒಂದೇ ಒಲೆ ಮ್ಯಾಗ ಅಡುಗೆ ಮಾಡ್ಬೇಕು ನೋಡ್ರಿ. ಅದಕ್ಕೆ ಇವಾಗ ಬ್ಯಾಳೆ ಮಾಡ್ಬೇಕಂತೇಳಿ ಕಿಶಿಂದು ನೀರು ಇಟ್ಟೀನಿ ರೀ. ಬೆಳಗಿನ ಸಂಜೆಗೆ ರೀ ನಿನ್ನ ನಾನು ದಂಧೆಗೆ ಹೊಲಕತ್ತೀನಲ್ಲ ರೀ ಹೊಲ ಕೆಲ್ಸಕ್ಕೆ. ಅದಕ್ಕೆ ಹೊತ್ತು ಬಂದು ಅಷ್ಟು ಬಟ್ಟೆ ಒಗ್ದು ಹಾಕಿ ನೋಡ್ರಿ. ಬೆಳಗನ ಒಣಗ್ಯಾವ್ರಿ, ಹೊರಗಡೆನೇ ಇದ್ದೀವ್ರಿ ಅವು. ಅದಕ್ಕೆ ಹೊಸ ಬಟ್ಟೆ ಕೂಡ ಒಗೆದು ಹಾಕೀನಿ ರೀ. ಇವ್ರು ನಮ್ಮ ಮನೆಯವರು ಹೊರಗಡೆ ಹೋಗ್ಲಕತ್ತಾರ ಅವರು. ಹೊಸ ಬಟ್ಟೆ ಒಗೆದು ಹಾಕಿ ನೋಡ್ರಿ ಫ್ರೆಂಡ್ಸ್, ನೋಡ್ಬೋದು ರೀ. ಹೂವು ನೋಡ್ರಿ ಎಷ್ಟು ಚೆನ್ನಾಗಿ ಬಿಟ್ಟಿದಾವ್ರಿ. ಇನ್ನೂ ಕತ್ಲು ಕತ್ಲು ಅದಲ್ರಿ, ಅದಕ್ಕೆ ಇನ್ನೂ ನೀರು ಬಂದಿಲ್ಲ ರೀ ನೋಡ್ರಿ. ಎಷ್ಟು ಕಟ್ಗೆ ತಂದೀನಿ ರೀ, ಕಟ್ಗೆನೂ ಕಲಾಸಾಗ್ಯಾವ್ರಿ. ಬರೋ ಟೈಮ್ ಕಟ್ಗೆ ತಂದೀನಿ ರೀ. ನಮ್ಮ ಮಕ್ಕಳೆಲ್ಲ ಬೇಗನೆ ಎದ್ದು ಬಿಟ್ಟಾರ್ರಿ, ನನ್ನ ಸರಿನೇ ಎದ್ದಾರ್ರಿ ಅವರು, ಅವಾಗೇನೆ ಎದ್ದಾರ್ರಿ. ಬ್ಯಾಳಿನೂ ಕಲಾಸಾಗ್ಯಾವ್ರಿ, ಬ್ಯಾಳಿ ತೊಗೋಬೇಕ್ರಿ. ವಿಷಯ ಬ್ಯಾಳಿ ಉಳ್ದಾವ ನೋಡ್ರಿ ಫ್ರೆಂಡ್ಸ, ನೋಡ್ಬೋದು ರೀ. ಬ್ಯಾಳಿನೂ ತೊಗೋಬೇಕ್ರಿ, ಅಕ್ಕಿ ಜೋಳ ಎಲ್ಲ ತೊಗೋಬೇಕ್ರಿ. ಇನ್ನು ಎಲ್ಲ ಖಾಲಿ ಆಗ್ಲಕ್ಕ ಬಂದಾವ್ರಿ ಫ್ರೆಂಡ್ಸ. ಅದಕ್ಕೆ ನಾನು ಕೂಡ ಹೊಲಕ್ಕೆ ಹೋಗ್ತಾ ಇದ್ದೀನಿ ನೋಡ್ರಿ. ನಮ್ಮ ಮನೆಯವ್ರು ಹೋಲತ್ತಾರ ರೀ, ನಾನು ಹೋಲತ್ತೀನಿ ರೀ. ನಮ್ಮ ಮಕ್ಳಿಗೆ ಇಲ್ಲೇ ನಮ್ಮ ಹತ್ತಿರ ಬಲ್ಲಿ ಬಿಟ್ಟು ಹೋಲತ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ಬ್ಯಾಳಿ ನಾನು ತೊಳೆದು ಬಿಟ್ಟು ಹಾಕೋದ್ರಿ, ಬೇಗ ಕುದಿತಾವ್ರಿ. ಹಿಂಗೆ ಚೆನ್ನಾಗಿ ತೊಳೆದು ಕೇಸಿಂದು ಹಾಕಿ ಎಣ್ಣೆ ಹಾಕಿಬಿಟ್ರೆ ಬೇಗ ಕುದಿತಾವೆ ನೋಡಿರಿ ಫ್ರೆಂಡ್ಸ. ನೀವು ಕೂಡ ನೋಡ್ಬೋದು ರೀ. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ. ತುಳಸಾ ಮೇಡಮ್ ಅವರಂತೂ ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ನನ್ನ ಸಲುವಾಗಿ ಪ್ಲೀಸ್ ಫ್ರೆಂಡ್ಸ್, ಪಾಪುರಿಗೆ ಕೂಡ ಸಪೋರ್ಟ್ ಮಾಡಿರಿ. ಅವರು ಭಾಳ ಒಳ್ಳೆಯವರು, ಅವ್ರ ಮನಸ್ಸು ತುಂಬ ಒಳ್ಳೆಯದು. ನನ್ನ ಮ್ಯಾಗ ತುಂಬ ಕರುಣೆ ಇಟ್ಟಾರ ಮೇಡಮ್ ಅವರು. ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರಿಗೆ ನಮಸ್ಕಾರಗಳು ಅಂತ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ಮೇಡಮ್ ಅವರಿಗೆ ದೇವ್ರು ತುಂಬ ಚೆನ್ನಾಗಿಟ್ಟಿರಲಿ, ಅವ್ರ ಮನಸ್ಸು ತುಂಬ ಒಳ್ಳೆಯದು. ಅವರಿಗೆ, ಅವ್ರ ಮನೆಯವರಿಗೆ, ಅವ್ರ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿಟ್ಟಿರಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಳ್ತೀನಿ ನೋಡಿರಿ ಫ್ರೆಂಡ್ಸ. ನೋಡಿರಿ ಅಕ್ಕಿ ಕೂಡ ಖಾಲಿ ಆಲಕ್ಕೆ ಬಂದವ್ರಿ. ವಿಶೇಷ ವಿಷ ಅಕ್ಕಿ ಉಳ್ದಿರೋದು ನೋಡಿರಿ ಫ್ರೆಂಡ್ಸ. ಅಕ್ಕಿನೂ ತೊಗೋಬೇಕ್ರಿ. ಅದ್ರ ಸಲುವಾಗಿ ಎಲ್ಲ ಕೂಡ ನಾವು ಖರ್ದಿನೇ ತರೋದ್ರಿ. ರಾಸನ್ ಕಾರ್ಡ್ ಇಲ್ಲಲ್ರಿ ಫ್ರೆಂಡ್ಸ. ರಾಸನ್ ಕಾರ್ಡ್ ಎಂದು ಬಿಡ್ತಾರೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ರಾಸನ್ ಕಾರ್ಡ್ ಎಂದು ಚಾಲು ಆತವ ನಮಗೆ ಗೊತ್ತೇ ಆಗೋದಿಲ್ಲ ರೀ. ಇಷ್ಟು ದಿನ ಬೆಂಗಳೂರಲ್ಲೇ ಕೆಲ್ಸಕ್ಕಂತ ಹೋಗಿವಲ್ರಿ, ಹಾಗಾಗಿ ಬೆಂಗ್ಳೂರು ಅಂತ ಕೆಲ್ಸಕ್ಕೆ ಹೋಗಿವಲ್ರಿ. ಹಾಗಾಗಿ ಹಿಂದೆ ಬಿತ್ತು ನೋಡಿರಿ. ಬ್ಯಾಳೆ ನೋಡಿ ಎಷ್ಟು ಜಲ್ದಿ ಮೆತ್ತಗ್ಯಾವ್ರಿ. ಹಂಗೆ ಮಾಡಿದ್ರೆ ಬೇಗನೆ ಕುದ್ದು ಬಿಡ್ತಾವೆ ನೋಡಿರಿ ಫ್ರೆಂಡ್ಸ. ಇವಾಗ ನೀರು ಬಿಟ್ಟವ್ರಿ, ನೀರು ತುಂಬ್ಕೋಬೇಕು ನೋಡಿರಿ. ನೀರು ಬಂದವ್ರಿ. ಪ್ಲೀಸ್ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್.